Hi guys, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಲಂಚ್ ಪ್ರಿಪ್ರೇಷನ್ ವೀಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ಈರುಳ್ಳಿನೆಲ್ಲ ತೊಗೊಂಡಿದ್ದೀನಿ. ಸೊ ಈರುಳ್ಳಿ ಬಂದು ನಾನು ಒಂದು 10ರಿಂದ 11 ಈರುಳ್ಳಿ ತೊಗೊಂಡಿದ್ದೀನಿ. ಯಾಕಂದರೆ ಇದು ಮೀಡಿಯಮ್ ಸೈಜ್ ಈರುಳ್ಳಿ, ಹಾಗಾಗಿ ಜಾಸ್ತಿ ತೊಗೊಂಡಿದ್ದೀನಿ. ಸೊ ನಿನ್ನೆ ನಾನು ನುಗ್ಗೆಕಾಯಿ ಸೊಪ್ಪನ್ನ ತಂದಿದ್ದೆ, ಅದನ್ನೆಲ್ಲ ಬಿಡಿಸಿಟ್ಟಿದ್ದೀನಿ. ಕಂಪ್ಲೀಟಾಗಿ ಎಲೆ ಎಲೆಯಾಗಿ ಬಿಡಿಸಿಲ್ಲ. ಸೊ ನನ್ನ ಹತ್ರ, I mean, ನನಗೆ ಎಷ್ಟು ಪಾಸಿಬಲ್ ನೋಡಿ ಅಷ್ಟು ಮಾಡಿದ್ದೀನಿ. ಆ್ಯಕ್ಚುಲಿ ಬಿಡಿಸ್ಬೇಕಾದ್ರೆ ನನಗೆ ನೆನಪಾಗಿಲ್ಲ. ಅದನ್ನು ನ್ಯೂಸ್ ಪೇಪರಲ್ಲಿ ಫೋಲ್ಡ್ ಮಾಡಿ ಓವರ್ ನೈಟ್ ಇಟ್ಟಿದ್ರೆ ಎಲ್ಲ ಉದ್ರೋಗಿರೋದು. ಸೊ ನನಗೆ ನೆಕ್ಸ್ಟ್ ಡೇ ನೆನಪಾಯಿತು ಆ ಥರ ಮಾಡಬೇಕಿತ್ತು ಅಂತ. ಸುಮ್ಮನೆ ಒಂದು 1 ಅವರ್ ವೇಸ್ಟ್ ಮಾಡಿದೆ ಅದನ್ನು ಬಿಡಿಸೋದಕ್ಕೆ, ತುಂಬ ಟೈಮ್ ಆಯಿತು. ಸೊ ಹಂಗಾಗಿ ಕಂಪ್ಲೀಟಾಗಿ ನಾನು ಏನು ಮಾಡೋಕ್ಕೆ ಹೋಗಿಲ್ಲ. ಯಾಕಂದ್ರೆ ನೈಟ್ ತಂದಿದ್ದು, ಸಂಜೆ ಹೋಗಿದ್ದೆ ಮಾರ್ಕೆಟ್ಗೆ, ಆವಾಗ ತಂದಿದ್ದು ನುಗ್ಗೆ ಸೊಪ್ಪು ಕಾಣಿಸ್ತು ಅಂತ. ನುಗ್ಗೆ ಸೊಪ್ಪಲ್ಲಿ ನಾನು ಏನೇನು ಮಾಡಿದೆ ಅನ್ನೋದನ್ನು ನೆಕ್ಸ್ಟ್ ವೀಡಿಯೋಲ್ಲಿ ಶೇರ್ ಮಾಡ್ತೀನಿ. ಯಾಕಂದರೆ ವೀಡಿಯೋ ತುಂಬ ಲೆಂತಿ ಆಗುತ್ತೆ, ಹಾಗೆ ತುಂಬ ಎಡಿಟಿಂಗ್ ಮಾಡಬೇಕಾಗತ್ತೆ. ಸೊ ಹಂಗಾಗಿ ನಾನು ಇದರಲ್ಲಿ ಶೇರ್ ಮಾಡ್ತಾಯಿಲ್ಲ, ನೆಕ್ಸ್ಟ್ ವೀಡಿಯೋಲ್ಲಿ ಶೇರ್ ಮಾಡ್ತೀನಿ. ಇಲ್ಲಿ ನಾನು ದಾಲ್ ತಡ್ಕ ಮಾಡ್ತಾಯಿದ್ದೀನಿ. ಸೊ ರೈಸ್ ಆಲ್ರೆಡಿ ಮಾಡಿದ್ದೀನಿ, ಚಪಾತಿ ಕಲಸಿಟ್ಟಿದ್ದೀನಿ. ಸೊ ಚಪಾತಿ ವೀಡಿಯೋ ಎಲ್ಲ ನೆಕ್ಸ್ಟ್ ವೀಡಿಯೋಲ್ಲಿ ಬರುತ್ತೆ. ಸೊ ಇವಾಗ ದಾಲ್ ತಡ್ಕ ಮಾಡೋಕ್ಕೆ ಇಲ್ಲಿ ಬೆಳ್ಳುಳ್ಳಿನ ಸುಲಿದಿಟ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಸುಮಾರು ಒಂದು 15ರಿಂದ 16 ಇರ್ಬೋದು. ಸೊ ಅದನ್ನೆಲ್ಲ ಈ ರೀತಿ ಸಣ್ಣದಾಗಿ ಚಾಪ್ ಮಾಡ್ಕೋತಾ ಇದ್ದೀನಿ. ಈ ಕಡೆ ಕಡಲೆಕಾಯಿ ಬೀಜನ ನಾನು ಫ್ರೈ ಮಾಡ್ಕೋತಾ ಇದ್ದೀನಿ. ಈ ಕಡಲೆಕಾಯಿ ಬೀಜ ಬಂದು ನುಗ್ಗೆ ಸೊಪ್ಪಿಗೆನೆ. ಸೊ ಅದು ನೆಕ್ಸ್ಟ್ ವೀಡಿಯೋಲ್ಲಿ ಬರುತ್ತೆ. ಫಸ್ಟು ಇದನ್ನು ರೋಸ್ಟ್ ಮಾಡಿ ಇಟ್ಕೊಂಡ್ರೆ ಆಮೇಲೆ ಸಿಪ್ಪೆ ಪೀಲ್ ಮಾಡೋಕ್ಕೆ ಸರಿಯಾಗಿರುತ್ತೆ ಅಂತ ಮೊದಲೇ ರೋಸ್ಟ್ ಮಾಡ್ಕೋತಾ ಇದ್ದೀನಿ. ಈ ಕಡೆ ಶುಂಠಿ ಎಲ್ಲ ಕಟ್ ಮಾಡ್ಕೋತಾ ಇದ್ದೀನಿ. ಅಷ್ಟರೊಳಗೆ ಪವರ್ ಹೋಗ್ಬಿಡ್ತು. ಸೊ ಹಂಗಾಗಿ ಲೈಟೆಲ್ಲ ಹಾಕೊಂಡು, ಟಾರ್ಚ್ ಲೈಟ್ ಹಾಕ್ಕೊಂಡೆ ಶೂಟ್ ಮಾಡ್ತಾಯಿದ್ದೀನಿ. ಯಾಕಂದರೆ ಪವರ್ ಬರೋ ತನಕ ವೇಟ್ ಮಾಡೋಕ್ಕಾಗಲ್ಲ ಅಂತ. ಈ ಕಡೆ ಶುಂಠಿ ಸಿಪ್ಪೆ ಎಲ್ಲ ಈ ರೀತಿ ಪೀಲ್ ಮಾಡ್ಕೋತಾ ಇದ್ದೀನಿ ಪೀಲರಿಂದ. ಸೊ ಇದನ್ನು ಶುಂಠಿ ಎಲ್ಲ ನಾವು ಜೂಲಿಯನ್ಸಾಗಿ ಕಟ್ ಮಾಡಿಕೊಂಡು ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಈ ದಾಲ್ ತಡ್ಕ ಎಲ್ಲ ನಮ್ಮ ಮಮ್ಮಿ ತುಂಬ ಮಾಡೋರು, ದಾಲ್ ಫ್ರೈ ಅಂತ ಮಾಡೋರು. ಬಟ್ ಅವರು ಈ ಬೆಳ್ಳುಳ್ಳಿ ಶುಂಠಿ ಎಲ್ಲ ಯೂಸ್ ಮಾಡ್ತಾ ಇರಲಿಲ್ಲ. ಇದು ನಾನು ಅಡಿಷ್ನಲ್ ಆಗಿ ಯೂಸ್ ಮಾಡ್ತೀನಿ, ಯಾಕಂದರೆ ಪಂಜಾಬಿ ರೆಸ್ಟೋರೆಂಟ್ಸಲ್ಲೆಲ್ಲ ನಾನು ಯೂಶ್ವಲಿ ದಾಲ್ ತಡ್ಕ ಎಲ್ಲ ತಿಂದಿದ್ದೀನಿ. ಅದರಲ್ಲಿ ಈ ಥರ ಶುಂಠಿ ಬೆಳ್ಳುಳ್ಳಿ ಎಲ್ಲ ಯೂಸ್ ಮಾಡಿರ್ತಾರೆ. ತಿನ್ನಬೇಕಾದ್ರೆ ಮಧ್ಯದ ಮಧ್ಯದಲ್ಲಿ ಸಿಗಬೇಕಾದ್ರೆ ತುಂಬ ಟೇಸ್ಟಿ ಅಂತ ಅನಿಸುತ್ತೆ. ಸೊ ಹಂಗಾಗಿ ಅದನ್ನೇ ನೋಡಿಕೊಂಡು ಇಲ್ಲಿ ನಾನು ಮಾಡ್ತಾಯಿರೋದು.
ಜಸ್ಟ್ ಇದು ಮಾತ್ರ ಬೆಳ್ಳುಳ್ಳಿ ಶುಂಠಿ ಅಷ್ಟೇ ಅಡಿಷ್ನಲಾಗಿ ಹಾಕ್ತಾಯಿದ್ದೀನಿ. ಮಿಕ್ಕಿದೆಲ್ಲ ಮಮ್ಮಿ ಮಾಡೋರು, ಅದೇ ರೀತಿ ಮಾಡ್ತಾಯಿದ್ದೀನಿ. ಸೊ ನಮ್ಮ ಡ್ಯಾಡಿಗೆ ಡೈಲಿ ನೈಟು ಬ್ರೇಕ್ಫಾಸ್ಟ್ ಅಂದರೆ ಟಿಫನ್ನೇ ಕೊಡಬೇಕು. ಸೊ ಅವ್ರು ರೈಸು ಅಂಥದ್ದೆಲ್ಲ ತಿಂತಾ ಇರಲಿಲ್ಲ. ಅವ್ರಿಗೆ ಅಂದ್ಬಿಟ್ಟೆ ಜಾಸ್ತಿ ಚಪಾತಿ, ದಾಲು, ಉಪ್ಪಿಟ್ಟು, ದೋಸೆ, ಇಡ್ಲಿ ಇಂಥದ್ದೆಲ್ಲ ನಮ್ಮ ಮಮ್ಮಿ ಮಾಡ್ತಾಯಿದ್ದಿದ್ದು. ಶಾವಿಗೆ ಉಪ್ಪಿಟ್ಟು ಏನಾದರೂ ಒಂದು ಟಿಫನ್ ಮಾಡೋರು. ನಮ್ಮ ಡ್ಯಾಡಿ ನೈಟಲ್ಲಿ ರೈಸ್ ತಿನ್ನೋಕ್ಕಾಗಲ್ಲ ಅಂದ್ಬಿಟ್ಟು ಈ ಥರ ಮಾಡಬೇಕಾದ್ರೆ ಆವಾಗ ಸ್ವಲ್ಪ ಟೇಸ್ಟ್ಗೆ ಅಂತ ನಮಗೆ ಕೊಡೋರು. ಯಾಕಂದರೆ ಜಾಸ್ತಿ ಮಾಡ್ತಾ ಇರಲಿಲ್ಲ, ಡ್ಯಾಡಿಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಮಾಡೋರು. ಅದರಲ್ಲಿ ನಮ್ಮಪ್ಪ ಸ್ವಲ್ಪ ಬಿಡೋರು ತಿಂದ್ಬಿಟ್ಟು, ಆವಾಗ ನಾವು ಟೇಸ್ಟ್ ನೋಡ್ತಾಯಿದ್ವಿ. ಸೊ ಅದೆಲ್ಲ ಒಂಥರ ಚೆನ್ನಾಗಿತ್ತು. ಎನಿವೇಸ್, ಈ ಕಡೆ ದಾಲ್ ತಡ್ಕ ಮಾಡೋದಕ್ಕೆ ಪ್ಯಾನಲ್ಲಿ ಒಂಚೂರು ಎಣ್ಣೆ ಹಾಕೋತಾ ಇದ್ದೀನಿ. ಇಲ್ಲಿ ನಾನು ಕಡಲೆಕಾಯಿ ಎಣ್ಣೆನ ಹಾಕ್ತಾಯಿದ್ದೀನಿ. ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ. ದಾಲ್ ತಡ್ಕಾಗೆ ಪಂಚ್ ಪೂರಣ ಅಂತ ಮಾರ್ತಾರೆ, ಅದನ್ನು ಮನೇಲಿ ಕೂಡ ಮಾಡ್ಕೋಬೋದು. ಸಾಸಿವೆ, ಜೀರಿಗೆ, ಮೆಂತ್ಯ, ಸೋಂಪು ಮತ್ತು ಕಲೋಂಜಿ ಹಾಕ್ತಾರೆ. ಸೊ ಅದು ಒಗ್ಗರಣೆಗೆ ಹಾಕಬೇಕಾದ್ರೆ ಒಳ್ಳೆ ಫ್ಲೇವರ್ ಕೊಡುತ್ತೆ. ಸೊ ನೆಕ್ಸ್ಟ್ ಟೈಮ್ ಯಾವಾಗಾದರೂ ಮಾಡಿದರೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಇವಾಗ ಜೀರಿಗೆ ಎಲ್ಲ ಹಾಕಿದ ಮೇಲೆ, ಸಾಸಿವೆ ಹಾಕಿದ ಮೇಲೆ ಬೆಳ್ಳುಳ್ಳಿ ಮತ್ತು ಶುಂಠಿನ ಹಾಕ್ತಾಯಿದ್ದೀನಿ. ಸೊ ಇದೆಲ್ಲ ಹಸಿ ವಾಸನೆ ಹೋಗೋ ತನಕ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಸೊ ನಾವು ಅದೇ ಯೂಶ್ವಲಿ ಪಲ್ಯ, ಸಾರು ಇದನ್ನೆಲ್ಲ ತಿಂತಾ ಇರ್ತೀವಲ್ಲ, ಸಮ್ಟೈಮ್ಸ್ ಈ ಥರ ಮಾಡ್ಕೊಂಡು ತಿಂದರೆ ನಮಗೂ ಒಂಥರ ಡಿಫ್ರೆಂಟ್ ವೆರೈಟಿ ತಿಂದಂಗೂ ಇರುತ್ತೆ. ಹಾಗೆ ಇದು ಹೆಲ್ತ್ಗೂ ತುಂಬ ಒಳ್ಳೆಯದು. ಯಾಕಂದರೆ ಬರೀ ನಾನು ಇಲ್ಲಿ ಹೆಸರು ಬೇಳೆನ ಬಳಸಿದ್ದೀನಿ. ಇದು ಹೆಸರು ಬೇಳೆಯಲ್ಲಿ ಮಾಡಿದ್ರೇ ತುಂಬ ರುಚಿಯಾಗಿರೋದು. ತೊಗರಿ ಬೇಳೆಯಲ್ಲಿ ಸ್ವಲ್ಪ ನೀವು ಮಿಕ್ಸ್ ಮಾಡ್ಕೋಬೋದು, ಬಟ್ ಜಾಸ್ತಿ ಹೆಸರು ಬೇಳೆಯಲ್ಲೇ ಮಾಡಿದರೆ ಈ ಟೇಸ್ಟ್ ಎನ್ಹಾನ್ಸ್ ಆಗುತ್ತೆ. ಸೊ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ. ಇವಾಗ ಹಸಿಮೆಣಸಿನ್ಕಾಯಿನ ಈ ರೀತಿ ಚಾಪ್ ಮಾಡ್ಕೋತೀನಿ. ಅಂದರೆ ಉದ್ದುದ್ದ ಅಲ್ಲ, ಅಡ್ಡಡ್ಡ ಚಾಪ್ ಮಾಡ್ಕೋತೀನಿ. ದಾಲ್ ತಡ್ಕಾಗೆ ಖಾರ ಯಾವಾಗೂ ತುಂಬ ಜಾಸ್ತಿ ಇರಬಾರ್ದು, ಮೈಲ್ಡಾಗಿರಬೇಕು. ಅವಾಗೆ ತಿನ್ನೋಕ್ಕೆ ರುಚಿ ಅನಿಸೋದು. ನಾನು ಈ ಥರ ಮಾಡ್ತೀನಿ ಅಂದಾಗ ನಮ್ಮ ಯಜಮಾನ್ರು ನನಗಿಷ್ಟ ಆದರೆ ತಿಂತೀನಿ ಅಂತ ಹೇಳಿದವರು. ಬಟ್ ಅವ್ರಿಗೆ ಇವತ್ತು ತುಂಬ ಇಷ್ಟ ಆಯಿತು. ಅದನ್ನು ತುಂಬ ಇಷ್ಟಪಟ್ಟು ಇಷ್ಟು ಚೆನ್ನಾಗಿರುತ್ತೆ ಅಂತ ನಂಗೆ ಗೊತ್ತಿಲ್ಲ ಅಂತೆಲ್ಲ ಹೇಳಿಬಿಟ್ಟು ತುಂಬ ಇಷ್ಟಪಟ್ಟು ತಿಂದರು. ಸೊ ಖಂಡಿತ ಟ್ರೈ ಮಾಡಿ ನೋಡಿ. ಸೊ ಇವಾಗ ಹಸಿಮೆಣ್ಸಿನ್ಕಾಯಿನೆಲ್ಲ ಚಾಪ್ ಮಾಡಿದಾದಮೇಲೆ ಅದನ್ನು ಬಾಣಲಿಗೆ ಹಾಕಿದ್ದೀನಿ. ಸೊ ಕಡಾಯಿಗೆ ಹಾಕಿದ್ದೀನಿ. ಇವಾಗ ಅದನ್ನೆಲ್ಲ ಫ್ರೈ ಮಾಡ್ಕೋತೀನಿ. ನಾರ್ತ್ ಇಂಡಿಯನ್ಸ್ ಎಲ್ಲ ಜಾಸ್ತಿ ಮಾಡ್ತಾ ಇರ್ತಾರೆ ಇದನ್ನು. ಸೊ ಸಮ್ಟೈಮ್ಸ್ ನಾವು ಕೂಡ ಟ್ರೈ ಮಾಡಿ ತಿಂದರೆ ಚೆನ್ನಾಗಿರುತ್ತೆ. ಸೊ ಇವಾಗ ಈರುಳ್ಳಿನ ಸೇರಿಸ್ತಾ ಇದ್ದೀನಿ ಇದಕ್ಕೆ. ಈರುಳ್ಳಿ ಒಂದು ಸ್ವಲ್ಪ, ಒಂದು 4ರಿಂದ 5 ಈರುಳ್ಳಿನ ಇದರಲ್ಲಿ ಹಾಕ್ತಾಯಿದ್ದೀನಿ. ನೀವು ಈರುಳ್ಳಿ ಬೇಕಾದರೆ ಇನ್ನೂ ಸಣ್ಣಗೆ ಕೂಡ ಚಾಪ್ ಮಾಡ್ಕೋಬೋದು. ಬಟ್ ಈ ಸೈಜ್ ಇದ್ದರೆ ತಿನ್ನಬೇಕಾದ್ರೆ ಬಾಯಲ್ಲಿ ಸಿಗಬೇಕಾದ್ರೆ ರುಚಿ ಚೆನ್ನಾಗಿರುತ್ತೆ. ಹಂಗಾಗಿ ನಾನು ರಫ್ಲಿ ಚಾಪ್ ಮಾಡ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕ್ತಾಯಿದ್ದೀನಿ. ಉಪ್ಪು ಜಾಸ್ತಿ ಹಾಕ್ತಾಯಿಲ್ಲ.
ಯಾಕಂದರೆ ಇದು ಮೈಲ್ಡ್ ಫ್ಲೇವರ್ ಇದ್ರೇ ಚೆನ್ನಾಗಿರುತ್ತೆ. ಸೊ ಪರ್ಫೆಕ್ಟಾಗಿ ಎಷ್ಟು ಬೇಕೋ ಉಪ್ಪು ಅಷ್ಟು ಮಾತ್ರ ಹಾಕ್ತಾಯಿದ್ದೀನಿ. ಇವಾಗ ಉಪ್ಪನ್ನ ಹಾಕಿದ ಮೇಲೆ ಒಂದು ಸತಿ ಫ್ರೈ ಮಾಡ್ಕೋತಾ ಇದ್ದೀನಿ. ಇದು ತುಂಬ ಸಿಂಪಲ್, ಈಸಿ ಮತ್ತು ಬೇಗ ಮಾಡುವಂಥ ರೆಸಿಪಿ. ಸೊ ಇವಾಗ ಸ್ವಲ್ಪ ಅರಿಶಿನ ಪುಡಿ ಕೂಡ ಹಾಕ್ತಾಯಿದ್ದೀನಿ ಕಲರ್ಗೋಸ್ಕರ. ಅರಿಶಿನ ಪುಡಿ ಹಾಕಿದ ಮೇಲೆ ಒಂದು ಸತಿ ನೀಟಾಗಿ ಫ್ರೈ ಮಾಡ್ಕೊತೀನಿ. ಅದಾದಮೇಲೆ ಬೇಳೆ ಎಲ್ಲ ನಾನು ಮೊದಲೇ ಬೇಯಿಸಿಟ್ಕೊಂಡಿದ್ದೆ ಅಂತ ಹೇಳಿದೆ ನೋಡಿ. ಸೊ ಪವರ್ ಹೋಗಿತ್ತು, ಹಾಗಾಗಿ ಮೊದಲೇ ರೈಸು ಬೇಳೆ ಎಲ್ಲ ನಾನು ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೆ. ಈಗ ನೋಡಿ ಬೇಳೆ ಎಲ್ಲ ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಬೆಂದಿದೆ. ಈ ರೀತಿ ಬೇಯಬೇಕು, ಅಂದರೆ ಸೌಟಲ್ಲಿ ಸ್ಮ್ಯಾಶ್ ಮಾಡಿದ್ರೆ ಪೇಸ್ಟ್ ರೀತಿ ಆಗಬೇಕು, ಆ ಥರ ಬೆಂದ್ರೇ ಚೆನ್ನಾಗಿರೋದು. ಸೊ ಇವಾಗ ನೋಡಿ ನಾನು ಸೌಟಲ್ಲೇ ಮಿಕ್ಸ್ ಮಾಡ್ತಾ ಇರೋದ್ರಿಂದ ಎಷ್ಟು ಒಳ್ಳೆ ಪೇಸ್ಟ್ ಕನ್ಸಿಸ್ಟೆನ್ಸಿಯಲ್ಲಿ ಬರ್ತಾಯಿದೆ. ಈಗ ಈ ದಾಲ್ನ ನಾನು ಈ ಕಡಾಯಲ್ಲಿ ಹಾಕ್ತಾಯಿದ್ದೀನಿ. ಸೊ ಕಂಪ್ಲೀಟಾಗಿ ಹಾಕ್ಬಿಟ್ಟು ಗಟ್ಟಿಯಾಗೇ ಇದೆ. ಆಮೇಲೆ ಒಂಚೂರು ನೀರು ಹಾಕೋತೀನಿ, ಜಾಸ್ತಿ ನೀರು ಹಾಕೋಕ್ಕೆ ಹೋಗಲ್ಲ. ಇದು ಒಂದು ಸ್ವಲ್ಪ ಗಟ್ಟಿ ಕನ್ಸಿಸ್ಟೆನ್ಸಿಯಲ್ಲಿದ್ರೇ ತಿನ್ನೋಕ್ಕೂ ರುಚಿ ಮತ್ತು ಟೇಸ್ಟು ಚೆನ್ನಾಗಿರೋದು. ಈಗ ಕುಕ್ಕರಲ್ಲೆಲ್ಲ ಬೇಳೆ ಸ್ವಲ್ಪ ಉಳ್ದೋಗಿತ್ತಲ್ಲ, ಹಂಗಾಗಿ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಕೈಯಲ್ಲೇ ಈ ರೀತಿ ಮಿಕ್ಸ್ ಮಾಡಿಬಿಟ್ಟು ತೆಗಿತಾ ಇದ್ದೀನಿ. ಸೌಟಲ್ಲೇ ಮಾಡ್ಬೋದು, ಬಟ್ ಸೌಟಲ್ಲಿ ಎಲ್ಲ ಅಂಟ್ಕೊಳ್ಳುತ್ತಲ್ಲ, ಹಂಗಾಗಿ ಕೈಯಲ್ಲೇ ಮಾಡ್ತಾಯಿದ್ದೀನಿ. ಸೊ ಇವಾಗ ಅದನ್ನು ನೀರನ್ನೆಲ್ಲ ಕಡಾಯಿಗೆ ಹಾಕ್ಬಿಟ್ಟು ಒಂದು ಸತಿ ಮಿಕ್ಸ್ ಮಾಡ್ತೀನಿ. ಜಾಸ್ತಿ ನೀರು ಹಾಕಬಾರ್ದು ನೋಡಿ, ಇಷ್ಟೇ ನೀರು ಹಾಕಬೇಕು. ನಿಮಗೆ ಇನ್ನೂ ಸ್ವಲ್ಪ ತಿಕ್ಕಾಗಿ, I mean ಸ್ವಲ್ಪ ತೆಳ್ಳಗೆ ಬೇಕಂದರೆ ಇನ್ನೊಂದು ಚೂರು ಹಾಕ್ಕೊಳ್ಳಿ. ಜಾಸ್ತಿ ಹಾಕ್ಕೊಂಡ್ರೆ ಅದು ತಿನ್ನಂಗೆ ಅನಿಸಲ್ಲ, ಇದು ಹೋಗ್ತಾ ಹೋಗ್ತಾ ಇನ್ನೂ ಗಟ್ಟಿ ಆಗುತ್ತೆ. ಸೊ ಅವಾಗ ಬೇಕಾದರೆ ನೀವು ಮತ್ತೆ ಬಿಸಿ ಏನಾದರೂ ಮಾಡ್ತೀರಾ ಅಂತಂದರೆ ಅವಾಗ ಒಂಚೂರು ನೀರು ಹಾಕ್ಕೊಂಡು ಬಿಸಿ ಮಾಡ್ಕೋಬೋದು. ಇದಕ್ಕೆ ಒಂಚೂರು ಸೊಪ್ಪು ಕೂಡ ಹಾಕ್ಕೊಂಡು ಮಾಡಿದರೆ ಇನ್ನೂ ಚೆನ್ನಾಗಿರುತ್ತೆ. ಅಂದರೆ ಜಾಸ್ತಿ ಅಲ್ಲ, ನಾವು ಹೇಗೆ ಕೊತ್ತಂಬರಿ ಎಲ್ಲ ಯೂಸ್ ಮಾಡ್ತೀವಿ ನೋಡಿ, ಆ ಕನ್ಸಿಸ್ಟೆನ್ಸಿಯಲ್ಲಿ ಒಂಚೂರು ಸೊಪ್ಪು, ಪಾಲಕ್ ಸೊಪ್ಪೆಲ್ಲ ಹಾಕಿದರೆ ಇನ್ನೂ ರುಚಿಯಾಗಿರುತ್ತೆ. ಸೊ ಇವಾಗ ಮಿಕ್ಸ್ ಮಾಡಿದ ಮೇಲೆ ನೋಡಿ ಈ ರೀತಿ ಆಗಿದೆ, ಸಾಗು ರೀತಿ ಆಗಿದೆ. ಸೊ ಈ ಕನ್ಸಿಸ್ಟೆನ್ಸಿಯಲ್ಲಿದ್ದರೆ ಸಾಕು. ಇದು ಒಂದು ಕುದಿ ಬರೋ ತನಕ ಇದನ್ನು ನಾವು ಬಾಯ್ಲ್ ಮಾಡ್ಕೋಬೇಕು. ಗಟ್ಟಿ ಇರೋದ್ರಿಂದ ತಳ ಹಿಡಿಬಾರ್ದು ಅಂತ ಮಿಕ್ಸ್ ಮಾಡ್ತಾನೆ ಇರ್ತೀನಿ. ಸ್ವಲ್ಪ ಏನಾದರೂ ತಳ ಹಿಡೀತು ಅಂದರೆ ಟೇಸ್ಟೇ ಒಂಥರ ಡಿಫ್ರೆಂಟಾಗಿ ಆಗಿಬಿಡುತ್ತೆ, ಅಂದರೆ ರುಚಿ ಚೆನ್ನಾಗಿರೋದಿಲ್ಲ. ಸೊ ಇವಾಗ ನಾನು ಮಿಕ್ಸ್ ಮಾಡ್ತಾ ಇದ್ದೀನಿ. ನಾವು ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀವಲ್ಲ ಅದು ಕನ್ಸಿಸ್ಟೆನ್ಸಿ ಇನ್ನೂ ಕೂಡ ಚೆನ್ನಾಗಾಗುತ್ತೆ. ನಾವು ಸಾಗು ಎಲ್ಲ ಹೇಗೆ ಮಾಡ್ತೀವಿ ನೋಡಿ ಆ ರೀತಿ. ಇನ್ನೂ ಒಂದು ಸ್ವಲ್ಪ ನೀರನ್ನ ಹಾಕ್ಬಿಟ್ಟು ಮತ್ತೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಯಾಕಂದರೆ ಕುದೀತಾ ಕುದೀತಾ ಅದು ಇನ್ನೂ ಗಟ್ಟಿ ಆಗ್ತಾಯಿತ್ತು. ಸೊ ಹಾಗಾಗಿ ಒಂಚೂರು ನೀರು ಹಾಕಿದ್ದೀನಿ. ಸೊ ಇವಾಗ ನೀರು ಹಾಕ್ಬಿಟ್ಟು ಮತ್ತೆ ಮಿಕ್ಸ್ ಮಾಡಿದ್ದೀನಿ ನೋಡಿ, ಅದೇ ಕನ್ಸಿಸ್ಟೆನ್ಸಿಯಲ್ಲಿದೆ, ಜಾಸ್ತಿ ಏನು ಚೇಂಜಸ್ ಇಲ್ಲ. ಸೊ ಇವಾಗ ಇದು ದಾಲ್ ತಡ್ಕ ಆಲ್ಮೋಸ್ಟ್ ರೆಡಿ ಆಗಿದೆ. ಸೊ ದಾಲ್ ರೆಡಿ ಆಗಿದೆ, ತಡ್ಕ ಒಂದು ಮಾಡಬೇಕು.
ಈಗ ಇದು ನೋಡಿ ಕುದೀತಾ ಇದೆ. ಸೊ ಕುದ್ದಾಗ ಆಫ್ ಮಾಡಬೇಕು. ಮುಂಚೆನೇ ಆಫ್ ಮಾಡಿದರೆ ಬೇಗ ಕೆಟ್ಟೋಗ್ಬಿಡುತ್ತೆ. ಹಂಗಾಗಿ ಒಂದು ಸ್ವಲ್ಪ ಕುದಿ ಬಂದಮೇಲೆ ನೋಡೋಕ್ಕೆ ಇದು ಆಲೂಗಡ್ಡೆ ಪಲ್ಯ, ಆಲೂಗಡ್ಡೆ ಸಾಗು ಥರ ಕಾಣ್ತಾ ಇದೆ ಅಲ್ಲ. ಸೊ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಖಂಡಿತ ಟ್ರೈ ಮಾಡಿ ನೋಡಿ ನಿಮ್ಮ ಮನೇಲಿ. ಈಗ ನಾನು ಒಂದು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಆಫ್ ಮಾಡ್ತಾಯಿದ್ದೀನಿ. ಈಗ ತಡ್ಕ ಮಾಡೋದಕ್ಕೆ ನಾನು ಒಣಗಿದ ಮೆಣಸಿನ್ಕಾಯಿನೆಲ್ಲ ಈ ಥರ ತೊಟ್ಟು ಮುರಿದ್ಕೋತಾ ಇದ್ದೀನಿ. ಜಾಸ್ತಿ ಏನು ಹಾಕೋದಿಲ್ಲ, ಒಂದು 6ರಿಂದ 7 ಹಾಕ್ತಾಯಿದ್ದೀನಿ. ಅದು ಒಣಗಿದ ಮೆಣಸಿನ್ಕಾಯಿ ನಾನು ಪೂರ್ತಿ ಬ್ರೇಕ್ ಕೂಡ ಮಾಡಲ್ಲ, ಹಾಗೆ ಹಾಕ್ತೀನಿ. ಸೊ ಹಾಗೆ ಹಾಕಿದ್ರೇ ರುಚಿ ಚೆನ್ನಾಗಿರೋದು. ಬ್ರೇಕ್ ಮಾಡಿ ಹಾಕಿದರೆ ಸ್ವಲ್ಪ ಖಾರ ಆದಂಗೆ ಆಗಿಬಿಡುತ್ತೆ. ಈಗ ನಾನು ಸ್ಟವ್ನ ಅಂಟಿಸ್ಬಿಟ್ಟು ತಡ್ಕ ಮಾಡೋದಕ್ಕೆ ಒಂದು ಚಿಕ್ಕ ಪ್ಯಾನ್ ಇಟ್ಟಿದ್ದೀನಿ. ತಡ್ಕ ಅಂದರೆ ಒಗ್ಗರಣೆ ಕನ್ನಡದಲ್ಲಿ. ಸೊ ಹಂಗಾಗಿ ಇದು ಹಿಂದಿ ವರ್ಷನ್ ಆಗಿರೋದ್ರಿಂದ ದಾಲ್ ತಡ್ಕ ಅಂತ ಹೇಳ್ತಾರೆ. ತುಂಬ ಜನಕ್ಕೆ ಹಿಂದಿ ಬರುತ್ತೆ, ಕೆಲವ್ರಿಗೆ ಬರೋದಿಲ್ಲ ನೋಡಿ, ಅಂಥವ್ರಿಗೋಸ್ಕರ ನಾನು ಹೇಳ್ತಾ ಇರೋದು. ಈಗ ಈ ಪ್ಯಾನ್ಗೆ ನಾನು ಗ್ರೌಂಡ್ನಟ್ ಆಯಿಲ್ ಹಾಕ್ತಾಯಿದ್ದೀನಿ. ಸೊ ಮಸ್ಟರ್ಡ್ ಆಯಿಲ್ ಹಾಕಿದರೆ ಚೆನ್ನಾಗಿರುತ್ತೆ, ಬಟ್ ನಮ್ಮ ಮನೇಲಿ ನಮ್ಮ ಯಜಮಾನ್ರು ಮಸ್ಟರ್ಡ್ ಆಯಿಲ್ ತಿನ್ನಲ್ಲ, ಬರೀ ನಾವು ತಿನ್ನಬೇಕಾದ್ರೆ ಮಾತ್ರ ಯೂಸ್ ಮಾಡೋದು, ಹಾಗಾಗಿ ಹಾಕಿಲ್ಲ ನಾನು. ಸೊ ನಿಮ್ಮ ಮನೇಲಿ ತಿಂತಾರೆ ಅಂದರೆ ನೀವು ಮಸ್ಟರ್ಡ್ ಆಯಿಲೇ ಹಾಕ್ಕೊಳ್ಳಿ. ಸೊ ಈ ಒಗ್ಗರಣೆಗೆ ಸ್ವಲ್ಪ ಜೀರಿಗೆ ಹಾಕಿದ್ದೀನಿ, ಕರ್ಬೇವಿನ ಸೊಪ್ಪು, ಒಣಗಿದ ಮೆಣಸಿನ್ಕಾಯಿ ಇಷ್ಟನ್ನೆಲ್ಲ ಹಾಕಿ ಒಂದು ಸ್ವಲ್ಪ ಹೊತ್ತು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹಾಗೆ ಇದಕ್ಕೇ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ತೀನಿ. ಕೊತ್ತಂಬರಿ ಸೊಪ್ಪು ತುಂಬ ಅಂದರೆ ತುಂಬ ಬೆಲೆ ಆಗಿಬಿಟ್ಟಿದೆ, ಅದಕ್ಕೋಸ್ಕರ ನಾನು ಸ್ವಲ್ಪನೇ ತಂದೆ, ಜಾಸ್ತಿ ತಂದಿಲ್ಲ. ಯಾಕಂದರೆ 60-80 ರೂಪಾಯಿ ಅಂತೆ ಒಂದು ಕಟ್ಟು. ಸೊ 80 ರೂಪಾಯಿ ಕೊಟ್ಬಿಟ್ಟು ಕೊತ್ತಂಬರಿ ಯೂಸ್ ಮಾಡಬೇಕಾ ಅಂತ ಅಂದ್ಕೊಂಡು ತಂದಿಲ್ಲ ನಾನು. ಸೊ ಇವಾಗ ಸ್ವಲ್ಪ ಸ್ವಲ್ಪ ತೊಗೊಂಡು ಇಲ್ಲಿ ಚಾಪ್ ಮಾಡ್ಕೋತಾ ಇದ್ದೀನಿ. ಪ್ರತಿದಿನ ಕೊತ್ತಂಬರಿ ಸೊಪ್ಪು ರೇಟ್ ಜಾಸ್ತಿ ಆಗ್ತಾನೇ ಇದೆ ಅಂತೆ. ಲಾಸ್ಟ್ ಟೈಮ್ ನಾನು ತೊಗೊಂಡಾಗ 40 ರುಪೀಸ್ ಇತ್ತು, ಇವಾಗ 80 ರುಪೀಸ್ ಆಗಿದೆ. ಸೊ ಅದಕ್ಕೆ ಸ್ವಲ್ಪನೇ ತೊಗೊಂಡು ಬಂದು ಯೂಸ್ ಮಾಡ್ತಾಯಿದ್ದೀನಿ. ಸೊ ಇವಾಗ ಕೊತ್ತಂಬರಿ ಸೊಪ್ಪನ್ನ ಈ ತಡ್ಕಾಗೆ ಹಾಕ್ಬಿಟ್ಟು ಫ್ರೈ ಮಾಡ್ತಾಯಿದ್ದೀನಿ. ಅಂದರೆ ಇದು ಇದರಲ್ಲಿ ಹಾಕಿದ್ರೇ ರುಚಿ ಚೆನ್ನಾಗಿರೋದು. ಸೊ ಇವಾಗ ಸ್ಟವ್ ಆಫ್ ಮಾಡಿಬಿಟ್ಟು ಫೈನಲಾಗಿ ಒಂದು ಅರ್ಧ ಸ್ಪೂನಷ್ಟು ರೆಡ್ ಚಿಲ್ಲಿ ಪೌಡರ್ನ ಹಾಕ್ತಾಯಿದ್ದೀನಿ. ಸೊ ಗ್ಯಾಸ್ ಆಫ್ ಮಾಡಿದ ಮೇಲೆ ಹಾಕಬೇಕು. ಸೊ ಗ್ಯಾಸ್ ಆನ್ ಮಾಡಿಟ್ಟು ಹಾಕಿದರೆ ಎಲ್ಲ ಕಪ್ಪಗಾಗ್ಬಿಡುತ್ತೆ ಖಾರದ ಪುಡಿ ಎಲ್ಲ. ಹಂಗಾಗಿ ಆಫ್ ಮಾಡಿ ಹಾಕಿದರೆ ನಿಮಗೆ ಕಲರ್ ಕೂಡ ಸ್ವಲ್ಪ ರೆಡ್ಡಿಶ್ ಆಗಿ ಚೆನ್ನಾಗಿ ಕಾಣುತ್ತೆ. ಖಾರದ ಪುಡಿ ಹಾಕಿದ ಮೇಲೆ ಒಂದು 5 to 10 seconds ಇದನ್ನು ಹಾಗೆ ಎಣ್ಣೆಲೇ ಫ್ರೈ ಮಾಡ್ತಾಯಿದ್ರೆ ಅದು ರೆಡ್ಡಿಶ್ ಕಲರ್ ಚೇಂಜ್ ಆಗುತ್ತೆ. ಸೊ ಇವಾಗ ಫೈನಲ್ ಆಗಿ ತಡ್ಕಾನ ದಾಲ್ ಮೇಲೆ ಹಾಕ್ತಾಯಿದ್ದೀನಿ. ಸೊ ನೋಡಿ, ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಇದನ್ನು ಖಂಡಿತ ನಿಮ್ಮ ಮನೇಲಿ ಟ್ರೈ ಮಾಡಿ, ತುಂಬ ಅಂದರೆ ತುಂಬ ಇಷ್ಟಪಟ್ಟು ತಿಂತೀರ. ಸೊ ಡೈಲಿ ಅದೇ ಪಲ್ಯ, ಕಾಳು, ಸೊಪ್ಪು ಇದನ್ನೇ ತಿಂತಾ ಇರ್ತೀವಲ್ಲ, ಅದು ಬಿಟ್ಟರೆ ಪನ್ನೀರು, ಮಶ್ರೂಮು, ಕಾರ್ನು ಇಂಥದನ್ನು ಮಾಡೋ ಬದಲು ಇದನ್ನು ಒಂದು ಸತಿ ಟ್ರೈ ಮಾಡಿದರೆ ಹೆಲ್ತಿಗೂ ಒಳ್ಳೆಯದು, ನಿಮ್ಮ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಸೊ ಇದಾಗಿತ್ತು ಇವತ್ತಿನ ದಾಲ್ ತಡ್ಕ. ಹಾಗೆ ಮ್ಯಾಂಗೋಸ್ ಕೂಡ ತಂದಿದ್ದೆ, ಹೇಗಿದೆ ಅಂತ ನೋಡೋಣ ಅಂದ್ಬಿಟ್ಟು ಕಟ್ ಮಾಡ್ತಾಯಿದ್ದೀನಿ.
ಸೊ ಇವಾಗ ನೀರಲ್ಲಿ ಒಂದು ಸತಿ ಚೆನ್ನಾಗಿ ವಾಶ್ ಮಾಡಿಕೊಂಡು ಆಮೇಲೆ ಕಟ್ ಮಾಡಿಬಿಟ್ಟು ಈ ಬೌಲಿಗೆ ಹಾಕ್ಬಿಡ್ತೀನಿ. ಈ ಮಾವಿನಕಾಯಿ ಹೆಸ್ರು ಏನೋ ಹೇಳಿದರು ನಮ್ಮ ಯಜಮಾನ್ರು, ನಂಗೆ ಮರ್ತೋಗ್ಬಿಟ್ಟಿದೆ. ರಸ್ಪುರಿ ಮಾವಿನ ಹಣ್ಣು ಅಂತ ಹೇಳಿದ್ರು. ನಾನು ಕರೆಕ್ಟಾಗಿ ಹೇಳ್ತಾ ಇದ್ದೀನಾ ಇಲ್ವಾ ಗೊತ್ತಿಲ್ಲ. ಕಟ್ ಮಾಡಿಬಿಟ್ಟು ಬೌಲಿಗೆ ಹಾಕಿ ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ಸೊ ಇದಾಗಿತ್ತು ಇವತ್ತಿನ ವ್ಲಾಗು. ಸೊ ಈ ಥರ ಕಂಟಿನ್ಯೂಯೇಷನ್ ನಾಳೆ ಬರುತ್ತೆ. ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾಳೆ ಒಂದು ಹೊಸ ವೀಡಿಯೋ ಒಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. Until then, take care, bye.